ಈಗ.
Big boss ಅಲ್ಲಿ ನಿಮಗೆ ಯಾರು ಇಷ್ಟ?
ಎಲ್ಲರೂ ಇಷ್ಟನೇ, ಅವ್ರು ಇವರು ಅಂತ ಏನಿಲ್ಲ. ಈಗ ಇವಳು ಚೈತ್ರಕ್ಕ ಹೋದ್ಮೇಲೆ ತುಂಬ ನೋಡಿ.
ಬೇಡ ಒಂಚೂರು ಕೇನ್ಕ ಚೈತ್ರಕ್ಕನ ಬಗ್ಗೆ ಅರಿತ Big boss ರುಲ್ಲೇರತ ಎಂಕಾರ್ favourite. Hi hello welcome back to my vlog. ಇನಿ ನಮ್ಮ ಕುಂದಾಪುರಗ್ ಬೈದ ಕುಂದಾಪುರ ಪನ್ನ ಲೆಕ್ಕ ನಿಮಗೆ ನೆನಪರು ನಮ್ಮ Chaitra Kundapura ಇತ್ತ Big boss the ಇಲ್ಲಡ್ ಶೋಡುಲ್ಲೇರು Season eleven ಇತ್ತಾರ್ನ ಇಲ್ಲಡೆ ಬೈದ ಅಂಚನಾರ್ನ ಇಲ್ಲನ್ ಎಕ್ಸ್ಪ್ಲೋರ್ ಮನ್ಪು ಕಥ ಬಲೆ ಗೈಸ್. ವಾವ್, ಏತ್ ಶೋದ ಸೀನರಿ ಉಂಡು. ಇತ್ತಾರ್ Big boss ಎಡ್ಡೆಡ್ ಗೊಬ್ಬೊಂದುಲ್ಲೇರು ಅಂಚನ ಅರ್ನ ಬಗ್ಗೆ ಕೇನ್ ಕಾರ್ ನಮ್ಮೊಲ್ಲೇರು ಅವಳು ಆರ್ನೊಟ್ಟೆಗೆ ಪೋದು ಒಂಚೂರು ಪಾತೆರ್ ಕಥ ಬಲೆ. Wow super. ಇತ್ತೆ ನಮ್ಮ ಚೈತ್ರಕ್ಕನ ಇಲ್ಲದವಳುಲ್ಲ ಅಂಜನ ಎಂಟ್ರೆನ್ಸ್ ಗೆತ್ಯ ಇಲ್ಲಗ ಬರಿಯಾರ ನಿಗ್ಲೆಗ್ ಕುಂದಾಪುರಡ್ದು ಒನ್ ಕಿಲೋಮೀಟರ್ ಒಂಚೂರು ಎದುರು ಬರೋಡು ಬೊಕ ಮೊಗವೀರಂದು ಮ್ಯಾರೇಜ್ ಹಾಲ್ ಉಂಡು ಅವುಲೆ ಸಂಪನ್ ಸರ್ಕಲ್ ಉಂಡತ ಅಲ್ತ್ ಬತ್ತನ ನಿಗ್ಲೆಗ್ ಇಲ್ಲ ತಿಕ್ಕೊಂಡು. ಅಮ್ಮ ಇಂದು ಎಂಬೇರ್ ಚೈತ್ರಕ್ಕ ನಮ್ಮ ಅಂಬೇರಡ್ ಒಂಚೂರು ಕೇನ್ಕ
ನಮಸ್ತೆ.
ಬೇಡ ಒಂಚೂರು ಕೇನ್ಕ ಚೈತ್ರಕ್ಕನ ಬಗ್ಗೆ ಅರಿತ Big boss ರುಲ್ಲೇರತ ಎಂಕಾರ್ ಫೇವರೇಟ್. ಅಮ್ಮ ನಿಮಗೆ ತುಳು ಬರ್ತದೆ? ಯಾಕೆಂದರೆ ಇದು ಕುಂದಾಪುರ ಸೈಡ್ ಕನ್ನಡ ಮಾತಾಡೋದು, ತುಳು ಮಾತಾಡ್ದಿಲ್ವಲ್ವಾ, ಅದಕ್ಕೆ.
ಇಲ್ಲ, ನಾನು ಮಾತಾಡೋದಿಲ್ಲ, ನಾವು ಕನ್ನಡವೇ ಮಾತಾಡೋದಿಲ್ಲ.
ಹಾಂ,
ಚೈತ್ರಕ್ಕನಿಗೆಲ್ಲ ತುಳು ಬರ್ತದೆ.
ತುಳು ಬರ್ತದೆ ಹಂಗ ಅಂತಂದ್ರೆ ನಾನು ಬೇಡ ಕನ್ನಡ ಪಾತೆರುವೆ ಅವೇ.
ಹಾಂ,
ಈಗ ಸ್ಟಾರ್ಟ್ ಮನ್ಪುಕತ ವಿಡಿಯೋ. ಸಿ ಅಮ್ಮ, ನೀವು Season eleven Big boss ಮನೆಗೆ ಹೋಗಿ ಸುದೀಪ್ ಎಷ್ಟು ದಿನ ಇದ್ರಿ?
ನಾನು ಒಂದೇ ದಿವಸ, ಒಟ್ಟು ಎರಡು ದಿನ ಆಯಿತು, ಒಂದು ದಿನದಲ್ಲಿ ಮರುದಿನ ವಾಪಸ್ ಬಂತು.
ಒಂದೇ ದಿವಸ. ಮತ್ತೆ ಹಾಂ, ಮತ್ತೆ ಸುದೀಪ್ ಸರ್ ಮುಂದೆ ಮಾತಾಡಿ ನಿಮ್ಗೆ ಹೆಂಗೆ ಆಯಿತು? ನರ್ವಸ್ ಮೀ ಆಯ್ತಾ?
ನರ್ವಸ್ ಸ್ವಲ್ಪ ಎದುರಿಗೆ ಒಳಗಡೆ ಹೋದಾಗ ಸ್ವಲ್ಪ ನರ್ವಸ್ ಆಯ್ತು, ಆಮೇಲೆ ತೊಂದರೆ ಆಯ್ತು.
ಹಾಂ
ಎಂತ ಮಾತಾಡಬೇಕಂತ ಗೊತ್ತಾಗಲಿಲ್ಲ ಅಷ್ಟೇ.
ಹಾಂ, ಅಷ್ಟೆ.
ಅವರೆದುರು ಮಾ ಕೇಳುವಾಗ ಎಂತ ಕೇಳಬೇಕಂತ ನಂಗೆ ಗೊತ್ತಾಗಲಿಲ್ಲ.
ಹಾಂ, ಭಯ ಆಗಲಿಲ್ಲ?
ಇಲ್ಲ ಇಲ್ಲ, ಭಯ ಏನಿಲ್ಲ
ಹಾಂ. ಚೈತ್ರಕ್ಕ ನಿಮ್ಮೊಟ್ಟಿಗೆ ನಿದ್ರು, ಈಗ ಅವರು ಬಿಗ್ ಬಾಸಿಗೆ ಹೋಗಿದ್ದಾರೆ, ನಿಮ್ಗೆ ಹೆಂಗೆ ಆಯ್ತು ಅವರು ಅವರಿಲ್ಲದೆ ಈಗ?
ಅಂತ ಹಾಗೇನಿಲ್ಲ.
ಹಾಂ
ಅವಳು ಬಿಗ್ ಬಾಸಲ್ಲಿ ದಿನ ಡೈಲಿ ನೋಡ್ತಾ ಇರ್ತೇವಲ್ಲ, ಖುಷಿ ಆಗ್ತದೆ.
ಹಾಂ, ಖುಷಿ ಆಗ್ತದೆ.
ಹಾಂ ಹಾಂ, ಆಟ ಆಡ್ತಿದ್ದಾರೆ.
ಅವರೀಗ ಚೆನ್ನಾಗಿ ಆಟಾಡ್ತಿದ್ದಾರೆ, ನನಗೆ ಕೂಡ ಖುಷಿ ಆಯಿತು. ಅವ್ರು ಗೆದ್ದು ಬರಲಿ ಅಂತ ನಾನು ಹೇಳ್ತೀನಿ. ಮತ್ತೆ ಅವರು ಮಾತಾಡ್ತಾರಲ್ವ, ಅದು ಚೆನ್ನಾಗಿ ಮಾತಾಡ್ತಾರೆ. ಅವರೆಂತ ಪ್ರಾಕ್ಟೀಸ್ ಮಾಡ್ತಿದ್ರಾ?
ಇಲ್ಲ, ಪ್ರಾಕ್ಟೀಸ್ ಏನಿಲ್ಲ, ಹೀಗೆ ಹೋಗ್ತಾ ಹೋಗ್ತಾನೆ ಮಾತಾಡ್ತಾ ಮಾತಾಡ್ತಾ ಕಲ್ತಿದ್ದವಳು ಅಷ್ಟೇ.
ಹಾಂ. ಮತ್ತೆ ನೀವು ಎಷ್ಟು ದಿನ ಆದಮೇಲೆ ಬಂದದೀಗ ಮನೆಗೆ?
ನಾನು ಪ್ರ ಫಸ್ಟಿನ ದಿವಸ ಹೋಗಿ ಎರಡನೇ ದಿವಸ ರಾತ್ರಿ ಸಂಜೆನೇ ಹೊರಟು ಬಂತು.
ಬೆಂಗಳೂರಿಂದ ರಾತ್ರಿ ಬಂದಿದ್ದಾರೆ. ಹಾಂ, ಮತ್ತೆ ಇನ್ನೊಮ್ಮೆ ಕರೆದಿದ್ದಾರಾ ಅಲ್ಲಿ ಬ್ಯಾಂಗ್ಳೂರಿಗೆ?
ಇಲ್ಲ, ಕರೀಲಿಲ್ಲ.
ಇಲ್ಲ, ಕರೀಲಿಲ್ಲ. ಅವರು ಬಂದಿದ್ದಾರೆ ಚೈತ್ರಕ್ಕೆ ಇಲ್ಲಿ ಮನೆಗೆ ಬಂದಿದ್ದಾರಾ?
ಇಲ್ಲ, ಅವರು ಬರೋದಿಲ್ಲ ಬರೋದಿಲ್ಲ ಅವರು.
ಬರಲಿಲ್ಲಲ್ವಾ? ಹಾಂ. ಈಗ ಚೈತ್ರಕ್ಕ ನಿಮಗೆ ಫೋನ್ ಅಥವಾ ವಿಡಿಯೋ ಕಾಲ್ ಮಾಡಿದಾರಾ?
ಇಲ್ಲ, ಏನಿಲ್ಲ.
ಇಲ್ಲ, ಮಾಡಲಿಲ್ಲ.
ಇವ್ರು ಫೋನ್ ಗೀನೆಲ್ಲ ಮಾಡಲಿಕ್ಕಿಲ್ಲಲ್ಲ, ಒಳಗಿದ್ದವ್ರಿಗೆ ಹೊರಗಡೆ ಏನಾಗುತ್ತಂತಲೇ ಅವ್ರಿಗೆ ಗೊತ್ತಾಗ್ತಿಲ್ಲ.
ಹಾಂ, ಹೌದು. ನಿಮಗೆ Big boss ಅಂದರೆ ಇಷ್ಟನಾ?
ಇಷ್ಟ.
ಇಷ್ಟ, ಬಹಳ ಇಷ್ಟ.
ಹ್ಞೂ ಹಾಂ, ತುಂಬ ಇಷ್ಟ.
ಹ್ಞೂ.
ಮೊದಲು ಸ್ವಲ್ಪ ಸ್ವಲ್ಪ ಕಡಿಮೆ ನೋಡ್ತಿತ್ತು ನೋಡ್ತಿತ್ತು ಈಗ ಇವಳು ಚೈತ್ರಕ್ಕ ಹೋದ್ಮೇಲೆ ತುಂಬ ನೋಡೋದು ಈಗ.
ಬಿಗ್ ಬಾಸಲ್ಲಿ ನಿಮಗೆ ಯಾರು ಇಷ್ಟ?
ಎಲ್ಲರೂ ಇಷ್ಟನೇ, ಅವ್ರು ಇವರು ಅಂತ ಏನಿಲ್ಲ.
ಮಗಳಿರುವಾಗ ಬಿಟ್ಟು ಕೊಡಲಿಕ್ಕೆ ಆಗುದಿಲ್ಲ.
ಹಾಂ, ಬಿಟ್ಟು.
ಚೈತ್ರಕ್ಕ ವಿನ್ನಾಗಿ ಬರ್ ಬರಬೇಕಂತ ನಿಮಗೆ ಆಸೆ ಅಲ್ವಾ?
ಹ್ಞೂ, ಆಸೆ ಉಂಟಪ್ಪ, ಆಸೆ ಉಂಟು.
ಆಸೆ ಉಂಟು.
ಇನ್ನೇನು ದೇವ್ರ ಮೇಲೆ ಭಾರ, ವಿನ್ನಾಗಿ ಬರಲಿ ಅಂತ ಆಸೆ ಪಡ್ತೇವೆ ಅಷ್ಟೇ.
ಅವರು ಚೆನ್ನಾಗಿ ಆಟ ಆಟ ಆಡ್ತಿದ್ದಾರೆ, ನನಗೆ ಕೂಡ ಉಂಟು ಅವರು ಗೆದ್ದು ಬರಲಿ ಅಂತ ಆಸೆ ಉಂಟು.
ಹ್ಞೂ,
ಮತ್ತು ನಿಮಗೆ ಇನ್ನು ಬ್ಯಾಂಗ್ ಬೆಂಗಳೂರು ಹೋಗ್ಲಿಕ್ಕೆ ಅಲ್ವಾ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಞೂ,
ಹೋಗಲಿಕ್ಕೆ ಚಾನ್ಸ್ ಸಿಕ್ಕಿದ್ರೆ
ಚಾನ್ಸ್ ಸಿಕ್ಕಿದರೆ ನೋಡ್ಬೇಕು, ಹೋಗ್ಬೇಕು.
ಹೋಗಲಿ. ಆಯ್ತು, ಈಗ ಮನೆ ಒಳಗೆ ಹೋಗಿ ಬರುವ ವಿಡಿಯೋ ಮಾಡಿ.
ಹ್ಞೂ, ತೊಂದರೆ ಇಲ್ಲ, ಮಾಡಿ. ಫೋಟೋ ಗೀಟೋ
ಇತ್ತೆ ನಮ್ಮ ಚೈತ್ರಕ್ಕನ ಇಲ್ಲದ ಲೈಫು ಇಬ್ಕ ದಾದ ಮತ್ತೊಂದು ಕಾರಣ ಮಸ್ತ್ ಆಕ್ಟಿವಿಟೀಸ್ ಒಂದಿಗೆ ಮಾತೆಲ್ಲ ತೂವೊಂದು ಬರ್ಕ ಗೈಸ್. ಬಲೆ ಮೂಲು ತೂವೊಲಿ ನಿಗ್ಲೆಗ್ ಇಲ್ಲದ ಬೋರ್ಡ್ ಚೈತ್ರ ಅಂದ್ ಬರೆದರೆ, ಇದು ಯಾಕೆ ಚೈತ್ರ ಅಂತ ಇತ್ತದು?
ಇದು ನಾವು ಮನೆ ಕಟ್ಟುವಾಗ ಅವಳು ದೊಡ್ಡ ಮಗಳಿಗೆ ಆ ಮನೆಯಲ್ಲಿತ್ತು, ಅದು ಈಗ ಇವಳಿಗೆ ಎರಡನೇ ಅವಳಿಗೆ ಈಚೆಯಲ್ಲಿ ಇಟ್ಟಿದ್ದು ಅದಕ್ಕೆ ಮಕ್ಕಳ ಹೆಸರೇ ಇಟ್ಟಿದ್ದಷ್ಟೇ.
ಹಾಂ, ಅದಕ್ಕೆ. ಹಾಂ, ನೀವು ಈ ಮನೆಯಲ್ಲಿ ಒಬ್ಬರಿರುವುದಾ?
ನಮ್ಮ ಯಜಮಾನರಿದ್ದಾರೆ ಸಂಜೆ ಬರ್ತಾರೆ, ಮೂರು ಜನ.
ಹಾಂ, ನಿಮ್ಗೆ ಎಷ್ಟು ಮಕ್ಕಳು? ಮೂರು. ಹೇಳ್ಬೋದು ಎಲ್ಲಿದ್ದಾರೆ ಅಂತ ಅವರು?
ಒಬ್ಬಳಿಗೆ ಮದುವೆ ಆಗಿತ್ತು ಕೋಟೇಶ್ವರ, ಒಬ್ಬಳು ಬಿಗ್ ಬಾಸಲ್ಲಿದ್ದಾಳೆ, ಇನ್ನೊಬ್ಬಳು ಕಾಲೇಜಿಗೆ ಹೋಗ್ತಿದ್ದಾಳೆ.
ಹಾಂ ಹಾಂ ಹಾಂ. ಆಗ ಚೈತ್ರಕ್ಕ ಯಾವ ಕಾಲೇಜಲ್ಲಿ ಓದೋದು?
ಅವಳು ಮೊದಲು ಕುಂದಾಪುರದಲ್ಲಿ ಓದಿದ್ಲು, ಆನಂತರ ಉಡುಪಿಯಲ್ಲಿ ಓದಿದ್ಲು.
ಅವರು ಅಂದರೆ ಅವರು ಚೆನ್ನಾಗಿದ್ರ ಓದೋದ್ರಲ್ಲಿ?
ಹಾಂ, ಓದಿದ್ದಾಳೆ, ಚೆನ್ನಾಗಿದ್ದಾಳೆ.
ಹಾಂ. ಮತ್ತು ಕಾಲೇಜ್ ಮುಗಿದ್ಮೇಲೆ ಯಾವ ಕೆಲಸಕ್ಕೆ ಹೋಗುತ್ತಿದ್ರು?
ಅವಳು ಉದಯವಾಣಿಯಲ್ಲಿ ಮತ್ತು ಲೆಕ್ಚರ್ ಆಗಿದ್ದಿದ್ಲು. ಇಲ್ಲಿ ಎಲ್ಲಿ ವುಮೆನ್ಸ್ ಕಾಲೇಜ್ ಉಡುಪಿಯಲ್ಲಿ ಲೆಕ್ಚರ್ ಪೋಸ್ಟಲ್ಲಿ ಇದ್ದಿದ್ಲು.
ಹ್ಞೂ.
ಹಾಂ, ಲೆಕ್ಚರ್ ಪೋಸ್ಟ್ ಟಿ ವಿಯಲ್ಲಿ ಸ್ಪಂದನ ಚಾನೆಲ್ನಲ್ಲಿ ಇದ್ದಿದ್ಲು.
ಟಿ ವಿಯಲ್ಲಿದ್ದರು ಅವರು ಚೈ ಹಾಂ.
ಹ್ಞೂ,
ಆ ಸ್ಪಂದನ ಚಾನಲ್ ಇತ್ತೆರಿಗೆ ಗೈಸ್ ಚೈತ್ರಕ್ಕ ಇತ್ತೆ.
ಉದಯವಾಣಿ ಪೇಪರಲ್ಲಿ ಇದ್ದಿದ್ಲು ಚಂದ, ಸ್ಪಂದನದಲ್ಲಿ ಇದ್ದಿದ್ಲು.
ಹಾಂ, ಮಸ್ತ್ ಮಸ್ತ್ ಪ್ರೇಮ್ಸ್ ಮತ್ತೊಂದು ಇದೆಂತ?
ಫೋಟೋ ಪೋಸ್ ಅದು ಅವಳಿಗೆಲ್ಲ ಗಿಫ್ಟ್ ಕೊಟ್ಟಿದ್ದು.
ಹಾಂ,
ಇದು ಇದು ತುಂಬ ಉಂಟು. ಮತ್ತು
ಅವರಿಗೆ ಭಾಷಣ ಅಂದ್ರೆ ಇಷ್ಟನಾ?
ತುಂಬ ಇಷ್ಟ. ನನ್ನ ಚಿಕ್ಕಂದಿನಿಂದಲೂ ಭಾಷಣ ಅಂದರೆ ಆಯ್ತು ಅವಳಿಗೆ.
ಹ್ಞೂ.
ಇದು ಯಾರು?
ನಮ್ಮ ತಂದೆ ತಾಯಿ, ಅವಳ ಅಜ್ಜಿ ಅಜ್ಜ.
ಹಾಂ, ಅದು ಫ್ರೇಮ್ಸ್ ಎಲ್ಲ ಗಿಫ್ಟ್.
ಹಾಂ, ಎಲ್ಲ ಕೊಟ್ಟಿದ್ದು ತುಂಬ ಉಂಟು ಗಿಫ್ಟ್. ಅದು ಹೋಗಾಗ ಅವಳು ಭಾಷಣಕ್ಕೆಲ್ಲ ಹೋದಾಗ ಕೊಡುವ ಅಭಿಮಾನಿಗಳ ಒಬ್ಬರು, ಅದು ಎಲ್ಲದು ಸಹ ಎಲ್ಲದು ಸಹ.
ಹಾಂ, ಅದು ಮೇಲೆದು ಮೇಲೆದು ಕೂಡ.
ಹಾಂ, ಎಲ್ಲದ ಮೇಲೆ ಅಲ್ಲಿ ಒಳಗೆ ತುಂಬ ಉಂಟು.
ಹಾಂ
ಅಲ್ಲ, ಆ ಮನೆಯಿಂದ ಈಚೆ ಬರುವಾಗ ಅಲ್ಲೆಲ್ಲ ಕೂಡಿಸಿಟ್ಟಿತ್ತ, ಅದು ಈಚೆ ಬರುವಾಗ ಎಲ್ಲ ಕಟ್ಟಿ ಮೇಲೆ ಹಾಕಿ ಇಡ್ತಿ, ಇಲ್ಲಿ ಎಲ್ಲಿ ಇಡುದು ಅನ್ಕೊಂಡು.
ಹ್ಞೂ,
ಇಲ್ಲಿ ಅದಕ್ಕೆ ಒಳಗೆ ಇಲ್ಲಿ ಇಡಲಿಲ್ಲ, ಕಟ್ಟಿ ಇಟ್ಟಿತ್ತು ನಾವು, ಮೇಲೆ ಹಾಕಿಟ್ಟಿತ್ತೆಲ್ಲ.
ಒಳಗೆ ಕೂಡ ಉಂಟು. ಹ್ಞೂ, ನೀವು Big boss ಎಷ್ಟು ಸಲ ನೋಡ್ತೀರಿ?
ಹ್ಞೂ, ಎಷ್ಟು ಸಲ ಆಯಿತು ಪುರ್ಸೊತ್ತಾದಾಗ ನೋಡ್ತಾ ಇರೋದು. ರಾತ್ರಿ ನೋಡ್ತೇನೆ, ಆಮೇಲೆ ಮತ್ತೆ ಮಧ್ಯಾಹ್ನ ಹೊತ್ತಿಗೆ ಪುರ್ಸೊತ್ತಿದ್ದು.
ಹಾಂ, ಮುಲ್ ನಮ್ಮ ಇಲ್ಲದ ಲೈ ಬಣ್ಣಾಗ ತುಲೆ ಮುಲ್ Big boss ಟಿ ವಿ ತೂವೊಂದುಲ್ಲೇರು ಬೇರೆ ನಮ್ಮ ಬಣ್ಣಗೆಲ್ಲ Big boss ತೂವೊಂದಿತ್ತೇರು ನಮ್ಮ ಲೆತ್ತೀನಿ. ಅಷ್ಟಿಷ್ಟ Big boss ಅಂದರೆ ನಿಮಗೆ?
ಹ್ಞೂ, ನಂಗೆ ತುಂಬ ಇಷ್ಟ ಅದು. ಈ ಇವಳು ಚೈತ್ರಕ್ಕ ಒಳಗೆ ಹೋ ಬಿಗ್ ಬಾಸಿಗೆ ಹೋದ್ಮೇಲೆ ತುಂಬ ಇಷ್ಟ.
ಹ್ಞೂ, ಅವರು ಆಟ ಆಡೋದೆಲ್ಲ ನಮಗೆ ಚೆನ್ನಾಗ್ತದೆ.
ಹಾಂ, ಆಡ್ತಾಳೆ, ತೊಂದರೆ ಅವಳಿಗೆ ಶಕ್ತಿ ಸರಿಯಾಗಿ ಆಟ ಆಡ್ತಿದ್ದಾಳೆ, ಖುಷಿ ಆಗುತ್ತೆ.
ಹ್ಞೂ, ಮುಲ್ ಸೈಡ್ ಒಂದು ಬೆಡ್ರೂಮ್ ಉಂಟು, ಇದು ಅವರದ್ದು ಚೈತ್ರಕ್ಕಂದು ಬೆಡ್ರೂಮ.
ಹ್ಞೂ, ಹಾಗೇನಿಲ್ಲ, ಯಾರಾದರೂ ಮಲಗ್ತಾರೆ, ತೊಂದರೆ ಇಲ್ಲ.
ಹಾಂ,
ಅದಕ್ಕೆ ಒಟ್ಟು ಹೋಗ್ಬೋದು, ತೊಂದರೆ ಇಲ್ಲ, ನೋಡ್ಬೋದು.
ಒಳಗೆ ಹೋಗ್ಬೋದಾ?
ನಾವೆಲ್ಲ ಒಟ್ಟಿಗೆ ಇರೋದು, ಅವ್ರದ್ದು ಇವ್ರದ್ದಂತ ಬೇರೆ ಇಲ್ಲ. ಅದಿಲ್ಲಿ ಕಟ್ಟಿ ಇಟ್ಟಿತ್ತೆಲ್ಲ ಮೇಲ್ಗಡೆ, ನಾವು ಮತ್ತೆ ಕೆಳಗೆ ಸಡ್ಡಿ ಅದೆಲ್ಲ ಫೋಟೋ ಎಲ್ಲ, ಅದು ಆಚೆ ಸಡ್ಡಿದೆಲ್ಲ ಫೋಟೋನೇ.
ಹ್ಞೂ ಹ್ಞೂ, ಎಷ್ಟು ಫೋಟೋ,
ಒಂದು ಮೂರು ನಾಲ್ಕಾರು ಇರಲಿ ಅಂತ ಇಟ್ಟಿದ್ದಷ್ಟೇ.
ಮೇಕಪ್ ಐಟಮ್ಸ್ ಎಲ್ಲ ಉಂಟು.
ಈಚೆ ತೆಕ್ಕೊಳ್ಳಿ ಬೇಕಿದ್ರೆ, ಬೇಡಲ್ಲ ಫೋಟೋ.
ಅದು
ನನ್ ನನಗೆ ಗೊತ್ತಿಲ್ಲ ಎಂತಂತ.
ಇದೆಂತ?
ಫುಲ್ ಉಂಟು, ಬೇಡಲ್ಲ ತೆಗೆದು.
ಬೇಡ ಬೇಡ. ಇಲ್ಲಿ ಫ್ರೇಮ್ಸ್ಗಳು ಉಂಟಲ್ವ, ಅದನ್ನು ತೆಗಿಬೋದಾ?
ಹಾಂ ಹಾಂ, ನೋಡ್ಬೋದು, ತೊಂದರೆ ಇಲ್ಲ. ಅಲ್ಲಿ ಮತ್ತೆ ಮೇಲೆ ಉಂಟು, ಕೆಳಗೆ ಅದು ಚೀಲದಲ್ಲಿ ಹಾಕಿಟ್ಟು.
ಇವತ್ತು ದುಣ್ಣುಂಡು ಗೈಸ್ ಅಬ್ಬ.
ಹ್ಞೂ,
ಅಂದೆ ವಾವ್ ಸೂಪರ್ ಉಂಟು.
ದೊಡ್ಡದು, ಇನ್ನೂ ತುಂಬ ದೊಡ್ಡ ದೊಡ್ಡದು ಉಂಟು.
ಏತು ದುಣ್ಣ. ನಿಮ್ಮದು ಕಿಚನ್ ಅಲ್ಲಿ ಅಲ್ವಾ?
ಹಾಂ, ಅದೇ ಅಲ್ಲಿ.
ಒಮ್ಮೆ ನೋಡಿ ಬರುವ ಕಿಚನ್.
ಹಾಂ, ನೋಡ್ಬೋದು, ನೋಡಿ, ತೊಂದರೆ ಇಲ್ಲ.
ಗೈಸ್ ಬನ್ನಿ.
ಲೈಟ್ ಇಲ್ಲ.
ಇವತ್ತೆಂತ ಮಾಡಿದ್ರಿ ಊಟಕ್ಕೆ?
ಮತ್ತು ಅಡುಗೆ ನನಗೆ ಇಲ್ಲಿ ನಮ್ಮ ಸಂಬಂಧಿಕರದ್ದು ಒಬ್ಬರದು ಮದುವೆ ಇತ್ತು ಇಲ್ಲಿ ಮನೆ ಹತ್ರ, ಅದಕ್ಕೆ ಹೋಗಿದ್ದೆ.
ಹಾಂ ಹಾಂ, ನಾವು ಆವಾಗ ಬಂದಿದ್ವಿ, ನೀವು ಇರಲಿಲ್ಲ, ಅದಕ್ಕೆ ನಾವು ಕೂಡ ಊಟ ಮಾಡಿ ಬಂದದ್ದು.
ಹೌದಾ? ಹಾಂ, ನಾನು ಅಲ್ಲಿ ಹೋಗಿದ್ದೆ, ಇಲ್ಲಿ ಹತ್ತಿರ ಅಲ್ಲ ಹೇಳ್ಕೊಂಡು.
ಹಾಂ, ನೀವು ಯಾವಾಗಲೂ ಎಂತ ಮಾಡ್ತೀರಿ ಪದಾರ್ಥ ಎಲ್ಲ?
ಅಡುಗೆ ಏನಾದರೂ ತರಕಾರಿ ಜಾಸ್ತಿ ನಮ್ಮದು.
ಹಾಂ ಹೌದು. ಚೈತ್ರ ಅಡಿಗೆ ಮಾಡ್ತಾರಾ?
ಹಾಂ, ಮಾಡ್ತಾಳೆ.
ಮಾಡ್ತಾರೆ. ಅವರಿಗೆ ನಾನ್ ವೆಜ್ ಇಷ್ಟನಾ ವೆಜ್ ಜಾಸ್ತಿ?
ಅವರು ವೆಜ್ಜೇ ಜಾಸ್ತಿ, ನಾನ್ ವೆಜ್
ಅವರ್ ಅವರಿಗೆ ಬೇಕಾದದ್ದು ಅವರು ಮಾಡ್ತಾರೆ, ನೀವು ಮಾಡಿ ಕೊಡುದಾ?
ಹಾಗೇನಿಲ್ಲ, ಅವಳು ಮಾಡ್ತಾರೆ, ನಾವು ಮಾಡ್ತೇವೆ, ತೊಂದರೆ ಇಲ್ಲ.
ಹಾಂ ಹೌದು.
ಅಮ್ಮ, ನೀವು ಈಗ ಮನೆಯಲ್ಲಿ ಒಬ್ಬರೇ ಇರುವುದು, ನಿಮ್ಗೆ ಎಂತ ಕೆಲಸ?
ಕೆಲಸ ದನ ಒಂದುಂಟು, ಮತ್ತು ತೋಟದಲ್ಲಿ ಮನೆ ಹತ್ತಿರದಲ್ಲಿ ಹಿತ್ತಲ ಬದಿ ಕೆಲಸ ಇರ್ತದೆ, ಟೈಮ್ ಪಾಸ್ ಆಗುತ್ತಪ್ಪ.
ಹ್ಮ್ ಟೈಮ್ ಪಾಸ್ ಆಗ್ತದೆ. ಮತ್ತೆ ಟಿ ವಿ ನೋಡೋದು. ಹ್ಮ್
ಹೌದು, ಟಿ ವಿ ಹೆಚ್ಚು ನೋಡ್ತಿರೋದಿಲ್ಲ, ಸಂಜೆ ತನಕ, ಸಂಜೆ ಮೇಲೆ ನೋಡೋದು ಜಾಸ್ತಿ.
ಹ್ಮ್
ಇಲ್ಲಿ ಹಗಲೊತ್ತಿ ಬಂದಾಗ ಹಾಕ್ಕೊಳ್ತೇನೆ, ಮತ್ತು ತೋಟದ ಹತ್ತಿರ ದನದ ಕೆಲಸ ಎಲ್ಲ ಇರ್ತದೆ.
ಹ್ಮ್ ಹ್ಮ್ ಎಷ್ಟುಂಟು ದನ ಈಗ?
ಒಂದೇ ಇರೋದು.
ಒಂದೇ.
ಹ್ಞೂ.
ಆಯಿತು. ಇತ್ತ ಚೈತ್ರಕ್ಕನ ಇಲ್ಲ ಮತ್ತೆ ಎಕ್ಸ್ಪ್ಲೋರ್ ಮಂತದ ಅಂಚನಿತ ಅರ್ನ ಇಲ್ಲದ ಸ್ಲ್ಯಾಪ್ಗೆ ಪೋಯಿ ಬುಕ ಮಿತ್ತೆದ ನಿಕ್ಲೆ ವ್ಯೂಸ್ ತೋರಿಸ್ಬೇಕ ಬುಕ ಸ್ಲ್ಯಾಪ್ ಎಂಚ ಉಂಡು ದಾದ ಮತ್ತೊಂಡುಂದು. ಮುಲು ತಾರೈ ವಜ್ಜೈ ಪಾಡ್ದೆರ್. ತೋಲಿ ಚೈತ್ರಕ್ಕನ ಇಲ್ಲದ ಸ್ಲ್ಯಾಪ್ ಇಂಚ ಉಂಡು. ಮುಲೊಂಜಿ ಟ್ಯಾಂಕಿ ಉಂಡು. This is what ಚೈತ್ರಕ್ಕನಗ್ ಓಟ್ ಮಂತುದು ಆರೇನ ವಿನ್ ಮನ್ಪವೊಡು. ಬೊಕ ಎನ್ನ ವಿಡಿಯೋ ಇಷ್ಟ ನಿಗಲು ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಬೊಕ ಸಬ್ಸ್ಕ್ರೈಬ್ ಮನ್ಪುಲೆ. ಅಮ್ಮ, ನೀವೆಂತಾದ್ರೂ ಹೇಳ್ತೀರಾ?
ಹಾಂ ಹಾಂ ಯೂಟ್ಯೂಬ್ ಚೆನ್ನಾಗಿ ಮಾತಾಡಿದ್ಯಾ, ಖುಷಿ ಆಯಿತು. ಅದಕ್ಕೆ ಸಪೋರ್ಟ್ ಎಲ್ಲ ಜನ ಸಪೋರ್ಟ್ ಮಾಡಲಿ ನಿನಗೆ, ಒಳ್ಳೆಯದಾಗಲಿ.
Thank you, bye.
ಆಯ್ತು.